ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಆಗಿರುವಂತಹ ಅನ್ಯಾಯವನ್ನ ಖಂಡಿಸಿ ಬಾಂಗ್ಲಾದೇಶಕ್ಕೆ ಸರಿಯಾದ ದಿಕ್ಕನ್ನು ತೋರಿಸುವಂತಹ ನಿಟ್ಟಿನಲ್ಲಿ ಡಿಸೆಂಬರ್ 4ರಂದು ಮಂಗಳೂರಿನಲ್ಲಿ ನಡೆಯುವಂತಹ ಪ್ರತಿಭಟನೆಗೆ ಬಿಜೆಪಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಿಂದ 5,000 ಮಂದಿ ಭಾಗವಹಿಸಲಿದ್ದಾರೆ ಎಂದು ಪುತ್ತೂರು ಬಿಜೆಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯ ನಡೆಯುತ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಂಗ್ಲಾದೇಶವನ್ನ ಯಾವ ರೀತಿ ತೆಗೆದುಕೊಳ್ಳುವ ಕುರಿತು ಚಿಂತನೆ ಕೂಡ ನಡೆಯಬೇಕಾಗಿದೆ. ಈ ನಿಟ್ಟಿನಲ್ಲಿ ಬಾಂಗ್ಲಾದೇಶಕ್ಕೆ ಸರಿಯಾದಂತಹ ದಿಕ್ಕನ್ನು ತೋರಿಸುವ ಉದ್ದೇಶದಿಂದ ಭಾರತದ ಪ್ರಧಾನಿಯವರಿಗೆ ಬೆಂಬಲವನ್ನ ನೀಡಬೇಕು. ಆ ಭಾಗದ ಹಿಂದೂಗಳನ್ನ ರಕ್ಷಣೆ ಮಾಡಬೇಕು. ಪ್ರತಿಭಟನೆಗೆ ಬಿಜೆಪಿ ಪುತ್ತೂರು ಭಾಗದಿಂದ ಪ್ರತಿ ಬೂತ್ ಮಟ್ಟದಿಂದಲೂ ತಲಾ 20 ಮಂದಿಯಂತೆ ಸುಮಾರು 5,000 ಮಂದಿ ಮಂಗಳೂರಿನಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ನಡೆಯುವಂತಹ ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ. ಈ ಪ್ರತಿಭಟನೆಯನ್ನ ರಾಜಕೀಯವಾಗಿ ತೆಗೆದುಕೊಳ್ಳದೆ ನಮ್ಮೆಲ್ಲರ ಅಳಿವು ಉಳಿವಿನ ಉದ್ದೇಶದಿಂದ ನಡೆಯುವಂತಹ ಪ್ರತಿಭಟನೆಯಾಗಿದೆ. ಮುಂದಿನ ದಿನ ಈ ದೇಶದ ಪರಿಸ್ಥಿತಿಯು ಯಾವ ರೀತಿ ಆಗಬಹುದು ಎಂಬ ಚಿಂತನೆಯನ್ನ ಮಾಡಬೇಕು. ಹಾಗಾಗಿ ಹಿಂದೂಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಪ್ರಸನ್ನಕುಮಾರ್ ಮಾರ್ತಾ, ನಗರ ಮಂಡಲದ ಅಧ್ಯಕ್ಷ ಶಿವಕುಮಾರ್ ಕಲ್ಲಿಮಾರು, ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷ ಹರಿಪ್ರಸಾದ್ ಯಾದವ್, ವಿಶ್ವನಾಥ್ ಕುಲಾಲ್ ಉಪಸ್ಥಿತರಿದ್ದರು.
ಬಾಂಗ್ಲಾವನ್ನು ಅದೆಷ್ಟೋ ಬಾರಿ ಬಾಂಗ್ಲಾದೇಶಕ್ಕೆ ಆಸರೆಯಾಗಿ ನಿಂತಿರುವಂಥದ್ದನ್ನು ನಾವೆಲ್ಲ ಕಂಡಿದ್ದೇವೆ, ನೋಡಿದ್ದೇವೆ. ಇವರ ಹೇಗೆ ಯಾವ ರೀತಿ ಉಂಟು ಅಂತ ಹೇಳಿದ್ರೆ, ಕೇವಲ ಹಿಂದೂಗಳನ್ನು ಮಾತ್ರ ಗುರಿ ಮಾಡಿಕೊಂಡು ನಮ್ಮ ಅಕ್ಕ ತಂಗಿಯರ, ಅಣ್ಣ ತಮ್ಮಂದರ ರೀತಿಯಲ್ಲಿರುವಂತಹ ಆ ದೇಶದ ಪ್ರಜೆಗಳನ್ನು ಒಂದು ಕುಕೃತ ಮನಸ್ಸಿನ ಒಂದು ಮಾನಸಿಕತೆಯ ಮುಖಾಂತರ ಶಾಲೆ ಕಾಲೇಜುಗಳಿರ್ಬೋದು, ನಮ್ಮ ಶ್ರದ್ಧಾ ಕೇಂದ್ರಗಳಿರ್ಬೋದು, ದೇವಸ್ಥಾನ ಮಠ ಮಂದಿರಗಳನ್ನು ಹೊಡೆದು ಕೊಳ್ಳೆ ಹೊಡೆಯುವಂಥದ್ದು, ಬೇರೆ ಬೇರೆ ರೀತಿಯ ಲೂಟಿ ಅನ್ಯಾಯಗಳನ್ನು ಮಾಡುವುದನ್ನು ಇಡೀ ದೇಶ ಇವತ್ತು ಬಹಳ ಗಂಭೀರವಾಗಿ ಗಮನಿಸುತ್ತಿರುವಂಥ ಸಂದರ್ಭ. ಈ ದೇಶದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ನಾಳೆಲ್ಲ ನಾಡ್ದು ಬುಧವಾರ ಬೆಳಿಗ್ಗೆ 10 ಗಂಟೆಗೆ ಹಿಂದೂ ಹಿತರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿ ಆ ದೇಶದಲ್ಲಿ ನಮ್ಮವರಿಗೆ ಆಗಿರುವಂಥ ಅನ್ಯಾಯ, ಈ ಅನ್ಯಾಯವನ್ನು ನಿಲ್ಲಿಸಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಂಗ್ಲಾದೇಶವನ್ನು ಯಾವ ರೀತಿ ತಗೊಳ್ಬೇಕು ಅನ್ನೋದನ್ನು, ಬಾಂಗ್ಲಾದೇಶಕ್ಕೆ ಒಂದು ಸರಿಯಾದ ದಿಕ್ಕನ್ನು ತೋರಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈಗಾಗಲೇ ನಮ್ಮ ದೇಶದ ಪ್ರಧಾನಿಗಳ ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡೋದನ್ನು ನಾವು ಕಂಡಿದ್ದೇವೆ. ಈ ದೇಶದ ಪ್ರಧಾನಿಗಳಿಗೆ ಒಂದು ಬೆಂಬಲವನ್ನು ಕೊಡಲಿಕ್ಕೆ, ಆ ಭಾಗದ ಹಿಂದೂ ಬಂಧುಗಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ನಮ್ಮ ಜಿಲ್ಲೆಯಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಪುತ್ತೂರು ಕ್ಷೇತ್ರದಿಂದ ಅತಿ ಹೆಚ್ಚು ಹಿಂದೂಗಳನ್ನು ಕರ್ಕೊಂಡು ಹೋಗೋದ್ರ ಮುಖಾಂತರ ಈ ಕ್ಷೇತ್ರದಿಂದ ಸರಿಸುಮಾರು 5,000 ಹಿಂದೂ ಬಂಧುಗಳನ್ನು ಅಲ್ಲಿ ಭರಿಸಬೇಕು. ನಮ್ಮ ಬಿಜೆಪಿಯ ಕಡೆಯಿಂದ ಬೂತ್ ಬೂತ್ ಮಟ್ಟದಿಂದ 20 ಜನರನ್ನು ಹೊರಡಿಸುವುದರ ಮುಖಾಂತರ ಈ ಬೃಹತ್ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಮಾಧ್ಯಮ ಮಿತ್ರರ ಹತ್ರ ನಮ್ಮ ವಿನಂತಿ, ಇದು ಒಂದು ರಾಜಕೀಯ ಪ್ರೇರಿತವಾಗಿ ಅಲ್ಲ, ಇದು ಇಡೀ ಹಿಂದೂ ಸಮಾಜ, ಇಡೀ ಭಾರತೀಯರು ಒಪ್ಪಿಕೊಳ್ಳುವಂಥದ್ದಲ್ಲ. ಇದನ್ನು ಇಡೀ ವಿಶ್ವಕ್ಕೆ ಕಾಣುವ ರೀತಿಯಲ್ಲಿ ನಮ್ಮೊಂದು ಪ್ರತಿಭಟನೆ ಆಗಬೇಕು. ಆ ಮುಖಾಂತರ ನಾಡಿನ ಯಶಸ್ವಿಯ ಒಂದು ನಾಡಿನ ಪ್ರತಿಭಟನೆ ಅತ್ಯಂತ ಯಶಸ್ವಿಯನ್ನು ಕಾಣಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಇವತ್ತು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಎಲ್ಲ ಹಿಂದೂ ಬಂಧುಗಳೇ, ನಿಮ್ಮ ಹತ್ರ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ರಾಜಕೀಯವಾಗಿ ಇದನ್ನು ತಗೊಳ್ಳದೆ ನಮ್ಮೆಲ್ಲರ ಅಳಿವು ಉಳಿವು, ಮುಂದಿನ ದಿವಸಗಳಲ್ಲಿ ಈ ದೇಶದ ಪರಿಸ್ಥಿತಿ ಕೂಡ ಯಾವುದು ಆಗ್ಬೋದು ಅನ್ನೋದನ್ನು ಅರಿತುಕೊಂಡು ಸ್ವ ಇಚ್ಛೆಯಿಂದ ಈ ಒಂದು ದೊಡ್ಡ ಪ್ರತಿಭಟನೆಯಲ್ಲಿ ಭಾಗವಹಿಸುವುದರ ಮುಖಾಂತರ ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿ ಕಾಣಿಸಬೇಕಾಗಿ ಎಲ್ಲರ ಹತ್ರ ವಿನಂತಿಸ್ತಾ ಇದ್ದೇನೆ. 10 ಗಂಟೆಗೆ ಜ್ಯೋತಿ ಸರ್ಕಲ್ ಹತ್ರ ನಾವೆಲ್ಲರೂ ಸೇರಿಕೊಂಡು ಜಿಲ್ಲಾಧಿಕಾರಿಗಳ
ಅಲ್ಲ, ಇದು ಮಿನಿ Vidhana Soudha.
Mini Vidhana Soudha
mini ವಿಧಾನಸೌಧದ ತನಕ ತೆರಳಿ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮನವಿಯನ್ನು ಅರ್ಪಿಸಲಿದೆ.
clock tower, clock tower.
ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಇಲ್ಲಿಂದ ಹೋಗುವ ವಿಧಾನ ಹೇಗೆ? ಒಟ್ಟಾಗಿ ಹೋಗ್ತೀರಾ ಅಲ್ಲೇ?
ಇಲ್ಲಿಂದ ಹೋಗೋದು.
ಪುತ್ತೂರಿಂದ ಹೋಗುವುದು ಹೇಗೆ?
ಹೋಗುವಂಥದ್ದು ವ್ಯವಸ್ಥೆಯನ್ನು ಈಗಾಗಲೇ ವಾಹನದ ವ್ಯವಸ್ಥೆಯನ್ನು ಎಲ್ಲ ಗ್ರಾಮ ಗ್ರಾಮಗಳಿಗೆ ವಾಹನ ಮಾಲಕರನ್ನು ಮಾತಾಡಿಸುವಂಥದ್ದು, ಅನೇಕರ ಸ್ವಂತ ವಾಹನಗಳಲ್ಲಿ ತಾವುಗಳು ಸ್ವ ಇಚ್ಛೆಯಿಂದ ಬರಬೇಕಂತ ಹೇಳಿ ನಾವು ವಿನಂತಿಸಿಕೊಂಡಿದ್ದೇವೆ. ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಇವತ್ತಿಂದ ಯಾವ ರೀತಿ ಜೋಡಿಸುವುದಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸರಿಸುಮಾರು ಒಂದು 25,000 ಜನ ಸೇರಿಸಬೇಕಂದ್ರೆ ಆಲೋಚನೆ
ಜಿಲ್ಲೆಯಿಂದ.
ಒಟ್ಟು ಜಿಲ್ಲೆಯಿಂದ
ಏನು?
ಭಾಗವಹಿಸಬೇಕಾಗಿ ನಮ್ಮ ಒಂದು ವಿನಂತಿ.
ಅವರು ನಾವು ತೆಂಕಿಲದಲ್ಲಿ ಶಾಲೆ ಹತ್ರ ಸೇರಿ ಅಲ್ಲಿಂದ ವೆಹಿಕಲಲ್ಲಿ ಹೋಗುದು ಅಂತ ನಿಶ್ಚಯ ಮಾಡಿದ್ದೇವೆ.
ಅಸಂಖ್ಯಾತ ಬಹುಸಂಖ್ಯಾತ ಹಿಂದೂಗಳು ನಿಮ್ಮೊಟ್ಟಿಗೆ ಇದ್ದಾರೆ ಅನ್ನೋ ಒಂದು ಸಂದೇಶವನ್ನು ಕೊಡುವುದರ ಮುಖಾಂತರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಒತ್ತಡವನ್ನು ತರುವುದರ ಮುಖಾಂತರ ಅಲ್ಲಿಯ ಪ್ರಜೆಗಳಿಗೆ, ಅಲ್ಲಿ ಅನೇಕ ಬೇರೆ ಬೇರೆ ಪಂಥಗಳ, ಕೇವಲ ಮುಸಲ್ಮಾನರು ಮಾತ್ರ ಅಲ್ಲ, ಹಿಂದೂಗಳು ಮಾತ್ರ ಅಲ್ಲ, ಹಿಂದೂಗಳ ವ್ಯವಸ್ಥೆಯಲ್ಲಿ ಅನೇಕರು ಬೇರೆ ಬೇರೆ ಕ್ರಿಶ್ಚಿಯನ್ಗಳಿರ್ಬೋದು, ಇವರೆಲ್ಲರ ಒಂದು ರಕ್ಷಣೆ ಆಗಬೇಕನ್ನೋ ಒಂದು ಉದ್ದೇಶ.
ಈಗ ಅಲ್ಲಿ ಗಲಾಟೆ ಸ್ಟಾರ್ಟ್ ಆಗಿ ಒಂದು 2 ತಿಂಗಳಾಗ್ತಾ ಬಂತು. ಆದರೆ ಇಷ್ಟರ ತನಕ ಕೇಂದ್ರ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಅವರನ್ನು ಅವರ ಅಧ್ಯಕ್ಷರ ಜೊತೆ ಮಾತಾಡೋ ಕೆಲಸ ಮಾಡಲಿಲ್ಲ. ಲೇಟ್ ಆಯ್ತಂತ ಅನಿಸುದು ಈಗ.
ಯಾವಾಗ ಶೇಖ್ ಮಾಜಿ ಪ್ರಧಾನಿಗಳಲ್ಲಿದ್ದು ಶೇಖ್ ಹಸೀನಾ ಅಲ್ಲಿಂದ ನಿರ್ಗಮಿಸಿದ ನಂತರ ಈ ದೇಶಕ್ಕೆ ಬಂದಿದ್ರು ಅನ್ನೋ ಒಂದು ಸುಳಿವು ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ತದನಂತರದ ದಿವಸಗಳಲ್ಲಿ ಬೇರೆ ಬೇರೆ ರೀತಿಯ ಪ್ರಯತ್ನಗಳನ್ನು ನಮ್ಮ ಹೆಮ್ಮೆಯ ಪ್ರಧಾನಿಗಳು ಮಾಡಿದ್ದಾರೆ. ಇವತ್ತು ಕೂಡ ನಮಗೆಲ್ಲರಿಗೂ ನಂಬಿಕೆ ಉಂಟು, ನಮ್ಮೆಲ್ಲರ ಆಗ್ರಹ ಕೂಡ ಈ ದೇಶದ ಪ್ರಧಾನಿಗಳು ಇದರ ಬಗ್ಗೆ ಅತ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತಾಡಬೇಕು. ನಮ್ಮ ದೇಶ ನಿರಂತರ ಅಲ್ಲಿ ಆಗುವಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತು ಮಾತಾಡಿಸುವ ರೀತಿಯಲ್ಲಿ ನಮ್ಮ ಪ್ರಧಾನಿಗಳನ್ನು ನಾವು ಕೂಡ ಆಗ್ರಹಿಸ್ತಾ ಇದ್ದೇವೆ.
ಖಂಡಿತ ಬಾಂಗ್ಲಾ ಹುಟ್ಟಿದ್ದೇ ಭಾರತದಲ್ಲಿ.